ಡಾಕ್ಟರ್ ಜಯಂತಿಯನ್ನು ಸೇವೆಯಿಂದ ಅಮಾನತ್ತಿಗೆ ಆಗ್ರಹಿಸಿ ಡಿಸಿಗೆ ಮನವಿ. ಸರ್ಕಾರ ಅಮಾನತು ಮಾಡಲು ಯಾಕೆ ಹಿಂದೇಟು? ಅಮಾನತು ಮಾಡದಿದ್ದರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆ. ಚಿಂತಾಮಣಿ ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಪ್ರಸೂತಿ ತಜ್ಞ ವೈದ್ಯರಾದ ಡಾಕ್ಟರ್ ಜಯಂತಿ ಅವರನ್ನು ಸೇವೆಯಿಂದಲೇ ಅಮಾನತು ಮಾಡುವಂತೆ ಆಗ್ರಹಿಸಿ ತಾಲೂಕಿನ ನೀಲಪಲ್ಲಿ ಗ್ರಾಮಸ್ಥರು ಸೇರಿದಂತೆ ನಗರದ ವಿವಿಧ ಸಂಘಟನೆಗಳ ಇತ್ತೀಚೆಗೆ ಧರಣಿ ನಡೆಸಿ ಮನವಿ ಪತ್ರಗಳನ್ನು ಸಲ್ಲಿಸಿದರು. ಆದರೂ ಸರ್ಕಾರ ಹಾಗೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ವಹಿಸದೇ ಇರುವ ಕಾರಣ ಪುನಃ ದಲಿತ ಹಾಗೂ ಕನ್ನಡಪರ ಸಂಘಟನೆಗಳು ಹಾಗೂ ಸಾವನ್ನಪ್ಪಿದ ಮಹಿಳೆಯ ಸಂಬಂಧಿಕರು ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಜಿಲ್ಲಾಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಅಪರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎನ್ ತಿಪ್ಪೇಸ್ವಾಮಿ ಅವರಿಗೆ ಕೂಡಲೇ ಡಾಕ್ಟರ್ ಜಯಂತಿಯನ್ನು ಅಮಾನತು ಮಾಡಿ ಕಟ್ಟುನಿಟ್ಟಿನ ಕ್ರಮ ವಹಿಸಬೇಕೆಂದು ಆಗ್ರಹಿಸಿ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಸುರೇಂದ್ರ ರೆಡ್ಡಿ, ಡಾಕ್ಟರ್ ಜಯಂತಿ ಅವರ ನಿರ್ಲಕ್ಷ್ಯತನದಿಂದ ಬಾಣಂತಿ ಸಾವನ್ನಪ್ಪಿದ ಹಿನ್ನೆಲೆಯಲ್ಲಿ ಇಂದು ಆ ತಾಯಿಯ ಮಕ್ಕಳು ಅನಾಥರಾಗಿದ್ದಾರೆ ಎಂದ ಅವರು, ಆ ಕುಟುಂಬಕ್ಕಾದ ತೊಂದರೆ ನಾಳೆ ಇತರೆ ಕುಟುಂಬಗಳಿಗೆ ಆಗಬಾರ್ದಂತೆ ತಡೆಯಲು ಅವರನ್ನು ಅಮಾನತು ಬದಲು ಸೇವೆಯಿಂದಲೇ ಅಮಾನತು ಮಾಡುವಂತೆ ಹೇಳಿದರು. ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ ಹಿನ್ನೆಲೆಯಲ್ಲಿ ಸರ್ಕಾರ ಅವರನ್ನು ವರ್ಗಾವಣೆ ಮಾಡಿತ್ತು. ಆದರೆ ಆರೋಗ್ಯ ಸಚಿವರು ಅವರ ನಿರ್ಲಕ್ಷ್ಯತನವನ್ನು ಮುಚ್ಚಿ ಹಾಕಿ ಮತ್ತೆ ಚಿಂತಾಮಣಿ ಆಸ್ಪತ್ರೆಗೆ ಮತ್ತೆ ವರ್ಗಾವಣೆ ಮಾಡಿಸಿಕೊಟ್ಟಿದ್ದಾರೆ ಎಂದು ಆರೋಪಿಸಿದ ಅವರು, ಇನ್ನು ಹೆಚ್ಚು ಮಂದಿ ಮಹಿಳೆಯರನ್ನು ಸಾಯಿಸಲು ಡಾಕ್ಟರ್ ಜಯಂತಿ ಅವರು ಇಲ್ಲಿಗೆ ಕಳುಹಿಸದಂತೆ ಆಗಿದೆ ಎಂದು ಹೇಳಿದರು. ಇಲ್ಲಿಗೆ ಕಳುಹಿಸಿದಂತಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನಾ ತಾಲೂಕು ಅಧ್ಯಕ್ಷರಾದ ಸತ್ಯನಾರಾಯಣ್ ಸಿಂಗ್, ನಗರ ಘಟಕ ಅಧ್ಯಕ್ಷರಾದ ಶ್ರೀನಿವಾಸ್, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರಾದ ಅಗ್ರಹಾರ ಮೋಹನ್, ಕರ್ವೆ ಶಿವರಾಮೇಗೌಡ, ಬಣದ ತಾಲೂಕು ಅಧ್ಯಕ್ಷರಾದ ಶ್ರೀರಾಮ್ ನಗರ್ ಶಂಕರ್, ಕರುನಾಡ ಸೇನೆಯ ಅಧ್ಯಕ್ಷರಾದ ಪ್ರಕಾಶ್, ದಲಿತ ಸಂಘರ್ಷ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಸೆಲ್ವಕುಮಾರ್, ಕರ್ನಾಟಕ ಜನಸೇವೆಯ ಜಿಲ್ಲಾಧ್ಯಕ್ಷರಾದ ನಾರಾಯಣಸ್ವಾಮಿ, ಕರವೇ ಯುವಸೇನೆಯ ತಾಲೂಕು ಪ್ರಧಾನ ಕಾರ್ಯದರ್ಶಿ ಬೀರೇಗೌಡ, ಅಗ್ರಹಾರ ಕೆಆರ್ಎಸ್ ಪಕ್ಷದ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಕಯೂಂ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸರ್, ಆಲ್ರೆಡಿ ಡಾಕ್ಯು ಮಾಡ್ಕೊಂಡವ್ರೆ, ಒಂದು ಡಾಕ್ಯುಮೆಂಟೇಶನ್. ಇವಾಗ ಮತ್ತೆ ಬೇರೆ ಕಡೆಯಿಂದ ಇಲ್ಲಿಗೆ ಮತ್ತೆ ಅದೇ ಪ್ಲೇಸ್ಗೆ ಟ್ರಾನ್ಸ್ಫರ್ ಆಗಿ ಬಂದಿದ್ದಾರೆ ಅಂದ್ರೆ ಅವರು ನಮ್ಮ ಕೇಸ್ನ ಎಲ್ಲಾ ತರ ಸರ್ವನಾಶ ಮಾಡಕ್ಕಂತೇಳಿ ಅವ್ರು ಅಲ್ಲಿ ಬಂದಿದ್ದಾರೆ. ಅದನ್ನ ಡಿರೈಲ್ ಮಾಡ್ಬೇಕು, ಅದನ್ನ ಏನಾದ್ರೂ ಮಾಡಿ ಆ ಕೇಸ್ನ ಯಾವ ತರ ಎವಿಡೆನ್ಸ್ ನ ಪ್ರಿಪೇರ್ ಮಾಡ್ಕೋಬೇಕು, ಆ ಕೇಸ್ ಚಾಲ್ತಿ ಆಗದಿರ ಮುಂದಕ್ಕೆ ಹೋಗ್ದಿರಾ ಏನ್ ಮಾಡ್ಬೇಕು ಅದೆಲ್ಲ ಪ್ರಿಪೇರ್ ಮಾಡಕ್ಕಂತೇಳಿ ಅವರು ಅಲ್ಲಿಂದ ಇನ್ಫ್ಲೂಯೆನ್ಸ್ ಯೂಸ್ ಮಾಡ್ಕೊಂಡು ಅಲ್ಲಿಗೆ ಬಂದಿದ್ದಾರೆ. ಫಸ್ಟ್ ಆಫ್ ಆಲ್ 31 ಇಯರ್ಸ್ ನಮ್ಮ ತಾಲೂಕಲ್ಲಿ ಅವ್ರ ಸೇವೆ ಯಾರಿಗೂ ಇಷ್ಟ ಆಗಿಲ್ಲ. ಅವ್ರು ಮಾಡಿರೋದು ಏನಂದ್ರೆ ಘನಕಾರ್ಯಗಳು ಇದೇ ತರ ಡೆತ್ಗಳು ಡೆತ್ಗಳು, ಯಾರು ಬಡವರು ಏನು ಮಾಡಕ್ಕಾಗಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಅಸಹಾಯಕತೆ ತೋರಿಸಿದೆ. ಇಲ್ಲಿ ಪೊಲೀಸ್ ಅವರು ಕೂಡ FIRಗಳು ಮಾಡಿಲ್ಲ ಸರಿಯಾಗಿ, ಸುಮ್ಮನೆ NCR ಕೊಟ್ಟು ಕೊಟ್ಟು ಕಳಿಸಿದ್ದಾರೆ. ಅವ್ರ ಹತ್ರ ಐತೆ ಎಲ್ಲ ಡಾಕ್ಯುಮೆಂಟೇಶನ್, ಎಷ್ಟು ಸಾರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ NCR ಆಗಿದೆ ಅವ್ರ ಮೇಲೆ ಅಂತ. ಸ್ಟಿಲ್ ಇಷ್ಟೆಲ್ಲ ಸಮಸ್ಯೆಗಳಿದ್ರು ಮತ್ತೆ ಅದೇ ಪ್ಲೇಸ್ಗೆ ಬಂದು ಮತ್ತೆ ವರ್ಕ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಅವ್ರ ಕಮಿಷನರು ಪ್ಲಸ್ ಇವರು ಇಲ್ಲಿದಾರಲ್ಲ, ಇವರು ಅಧಿಕಾರಿ DHO, ಇವರು ಇಂಡೈರೆಕ್ಟ್ ಆಗಿ ಅವ್ರಿಗೆ ಸಪೋರ್ಟ್ ಮಾಡಿ ನಮ್ಮ ಕೇಸ್ನ ಡೈವರ್ಟ್ ಮಾಡ್ತಾ ಇದ್ದಾರೆ. ಬಡವ್ರನ್ನ ಈ ತರ ಕೊಲ್ಲಕ್ಕೆ ಅಂತ ಹೇಳಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬಡವ್ರಿಗೆ ಟೋಟಲಿ ಇವ್ರಿಗೇನೋ ಬೆನಿಫಿಟ್ ಆಗ್ಬೇಕು, ಡೈರೆಕ್ಟ್ ಆಗೋ ಇಂಡೈರೆಕ್ಟ್ ಆಗೋ. ಅಲ್ಲಿ ಬಡವ್ರು ಸಾಯಲಿ ಬದುಕಲಿ ಅವ್ರಿಗೆ ಬೇಕಿಲ್ಲ, ಈ ತರ ಆಗಿರೋದು. ನಾವ್ ಇಷ್ಟೆಲ್ಲ ಸಂಘಟನೆಗಳವರು, ನಾವು KRS ಪಾರ್ಟಿಯವರು ಎಲ್ಲ ಬಂದಿರೋದೇನಕ್ಕಂದ್ರೆ ಆ ಅಮ್ಮನು ಬೇರೆ ತಾಲೂಕು ಹೋಗ್ಬೇಕು, ಅಲ್ಲಿ ಏನಿದೆಯೋ ಅಲ್ಲಿ ಗಂಟ ಬೇರೆಯವ್ರನ್ನ ಹಾಕ್ಲಿ. ಆ ಅಮ್ಮ ನಾವೇನ್ ನೀವು ಸಸ್ಪೆಂಡ್ ಮಾಡಾಕಿ ಡಿಬಾರ್ ಮಾಡಾಕಿ ಏನು ನಾವೇನು ಡಿಮ್ಯಾಂಡ್ ಮಾಡ್ತಾ ಇಲ್ಲ. ಬೇರೆ ತಾಲೂಕು ಹಾಕಿ ವರ್ಕ್ ಮಾಡ್ಕೊಳ್ಳಿ, ನಮ್ಮ ತಾಲೂಕಲ್ಲಿ ಯಾಕೆ? ಇವಾಗೆಲ್ಲ ಫಿಯರ್ ಕ್ರಿಯೇಟ್ ಆಗಿದೆ. ಇವಾಗ ಹಾಸ್ಪಿಟ್ಲ್ಗೆ ಹೋಗ್ಬೇಕಂದ್ರೆ ಭಯ ಆಗಿಬಿಟ್ಟಿದೆ ಜನರಿಗೆ, ಬಡವ್ರಿಗೆ. ಇವಾಗ ನಾನೇ ನನ್ನ ಮಗನ್ನ ಕರ್ಕೊಂಡು ಹೋಗಕ್ ನನಗೆ ಭಯ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ.
ಸರ್, ಇನ್ನೊಂದೇನಾಗಿದೆ,
ಆ ತರ ಹಾಸ್ಪಿಟ್ಲ್ಗೆ ಹೋದ್ರೆ ಸಾಯ್ಸಾಕ್ತಾರೆ ಅನ್ನೋ ಭಯ ಬಂದೈತೆ.
ಡಾಕ್ಟರ್ ಆಗಿ ಪ್ರೈವೇಟ್ ಕ್ಲಿನಿಕ್ ರನ್ ಮಾಡ್ತಾವ್ರೆ. ಪ್ರೈವೇಟ್ ರನ್ನಿಂಗ್ ಪ್ರೈವೇಟ್ ಕ್ಲಿನಿಕ್ ಸಪ್ರೇಟಾಗಿ ರನ್ ಮಾಡ್ತಾವ್ರೆ. ಆ ಕ್ಲಿನಿಕಲ್ಲಿ ಏನಾಗತ್ತಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಅಷ್ಟು ಫೆಸಿಲಿಟೀಸ್ ಇದೆ, ಸಿಸ್ಟರ್ಸ್ಗೆ ಹೇಳಿ ಅಲ್ಲಿಂದ ಡೈವರ್ಟ್ ಮಾಡ್ತಾರೆ ಪೇಷಂಟ್ಗಳನ್ನ. ಅಂದರೆ ಅಲ್ಲಿ ನಮ್ಮ ಮೇಡಮ್ ಕ್ಲಿನಿಕ್ ಹೋಗಿ ಅಂತ ಹೇಳ್ತಾರೆ. ಡ್ಯೂಟಿ ಅವರ್ಸಲ್ಲಿ ಕೂಡ ಪ್ರೈವೇಟ್ ಕ್ಲಿನಿಕಲ್ಲಿ ಕೆಲಸ ಮಾಡ್ತಾರೆ. ಸರ್, ಇದೆಲ್ಲ ಕೂಡ ಈ ತಾಲೂಕೆಲ್ಲ ಜಿಲ್ಲಾ ಮಟ್ಟಕ್ಕೆ ನಮ್ಮ ಸಚಿವರ ಗಮನ ಕೂಡ ಇದೆ. ಆರೋಗ್ಯ ಸಚಿವರು ಕೂಡ ಹೇಳಿದ್ರು, ಇದು ಯಾವುದೇ ಕಾರಣಕ್ಕೂ ನಮ್ಮ ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾನು ಅವ್ರಿಗೆ ಯಾವುದೇ ಕಾರಣಕ್ಕೂ ಪೋಸ್ಟಿಂಗ್ ಕೊಡಲಿಲ್ಲ ಅಂತ ನಾನು ಭರವಸೆ ಕೊಟ್ಟಿದ್ದು. ಸೊ ಭರವಸೆ ಕೊಟ್ಟು ಇದು ಕ್ಲಿಯರ್ ಆಗಿ ಕ್ಲಿಯರ್ ಸರ್, ನನ್ನ ಹತ್ರ ಎಲ್ಲ ಎವಿಡೆನ್ಸ್ ಇದೆ, ಕಂಪ್ಲೀಟ್ ಫೈಲ್ ಇದೆ, ಅವ್ರದ್ದು ಏನೇನು ನೆಗ್ಲಿಜೆನ್ಸ್ ಇದೆ ಅಂತ ಟೋಟಲ್ ಫೈಲ್ ಇದೆ. ಸೊ ಇಷ್ಟೆಲ್ಲ ಪ್ರೂವ್ ಆಗಿ ಕೂಡ ತಿರ್ಗಾ ಮತ್ತೆ ನಾವು ಒಂದು ಮಗಳು, ಇಬ್ಬರು ಮಕ್ಕಳು ಅನಾಥರಾದ್ರು, ತಾಯಿ ಕಳ್ಕೊಂಡು ಇಬ್ಬರು ಮತ್ತೆ ಅನಾಥರಾದ್ರು. ಅನಾಥರಾಗಿ ತಿರ್ಗಾ ಮತ್ತೆ ಅದೇ ಹಾಸ್ಪಿಟ್ಲಿಗೆ ಬಂದು ಸರ್, ಒಂದು ಕೇಸ್ ಅಲ್ಲ, ಸುಮಾರು 10 ಕೇಸ್ FIR ನನ್ನ ಹತ್ರ ಎಲ್ಲ ಕಾಪೀಸ್ ಇದೆ, ಎಲ್ಲ ಟೋಟಲ್ ಡೀಟೇಲ್ಸ್ ಇದೆ. ಇಷ್ಟಾದರೂ ಕೂಡ ಆಮನ್ ಇದೆ. ಆಮನ್ ಏನಂದ್ರೆ 3 ತಿಂಗಳು ಸಸ್ಪೆಂಡ್ ಟ್ರಾನ್ಸ್ಫರ್ ಆಗ್ತಾರೆ, 4ನೇ ತಿಂಗಳು ತಿರ್ಗಾ ವಾಪಸ್ ಬರ್ತಾರೆ, ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ. ಸೊ ಇದ್ರ ವಿರುದ್ಧ ಏನಾಗುತ್ತೆ ಅಂದ್ರೆ ಸರ್, ಅದಕ್ಕೆ ತಮ್ಮ ಗಮನಕ್ಕೆ ಅಟ್ಲೀಸ್ಟ್ ನಮ್ಮ ಜಿಲ್ಲಾ ಗಮನಕ್ಕೆ, ಆಡಳಿತ ಗಮನಕ್ಕೆ ಬರಲಿ ಅಂತ ಇಲ್ಲಿ ಬಂದ್ರೆ. ಸೊ ಇದು
ಹಾಗೆ ಇರಿ ಸರ್, ಒಂದು ನಿಮಿಷ, ಒಂದು ನಿಮಿಷ.
ಬನ್ನಿ ಸಿಂಗ್.
ನೆಕ್ಸ್ಟ್ ಕೊಡಿ. ಆಯ್ತು.
ಆಲ್ಮೋಸ್ಟ್ 31 ವರ್ಷ ಒಂದೇ ತಾಲೂಕಲ್ಲಿ ಸರ್ವಿಸ್ ಮಾಡ್ತಾವೆ. I don't know ಅದು ಎಗೇನೆಸ್ಟ್ ಎಷ್ಟು ಪಾಲಿಸಿಗಳಿದೆ ಗೊತ್ತಿಲ್ಲ ಸರ್. ಇಲ್ಲಿ ನಡೀತಂಥದ್ದು ಅಂದರೆ ಹಾಸ್ಪಿಟ್ಲಲ್ಲಿ ನಡೀತಿರೋದು ಎಷ್ಟು ನಡೀತಾ ಇದೀವಿ ಅಂದರೆ, ಪ್ರೈವೇಟ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮೆಡಿಸಿನ್ಸ್ ಫೆಸಿಲಿಟಿ ಇದ್ರೂ ಕೂಡ, ಫಾರ್ಮಸಿಗಳಿದ್ರು ಕೂಡ, ಪಕ್ಕದ ಪ್ರೈವೇಟ್ ಹಾಸ್ಪಿಟ್ಲ್ ಇದಕ್ಕೆ ಮೆಡಿಕಲ್ ಶಾಪ್ಸ್ಗೆ ಹೋಗಿ ಅಲ್ಲಿಂದ ಪ್ರಿಸ್ಕ್ರಿಪ್ಷನ್ ತಗೊಂಡು ಮೆಡಿಸಿನ್ಸ್ ತರಿಸ್ತಾವ್ರೆ.
ಸಿಕ್ಕಾಪಟ್ಟೆ ಗೋಲ್ಮಾಲ್ ನಡೀತಾ ಇದೆ ಸರ್ ಹಾಸ್ಪಿಟ್ಲಲ್ಲಿ. ಯಾಕಂದರೆ ಜಿಲ್ಲಾ ಮಟ್ಟಕ್ಕೆ ನಾವು ಗಮನಕ್ಕೆ ತಂದಿಲ್ಲ ಫಸ್ಟ್ ಟೈಮ್ ನಾವು. ಯಾಕಂದರೆ ತಾಲೂಕು ಮಟ್ಟದಲ್ಲಿ ನಮಗೇನು ಯಾವತ್ತೂ ನ್ಯಾಯ ಸಿಕ್ಕಿಲ್ವೋ, ಜಿಲ್ಲಾ ಮಟ್ಟದಕ್ಕೆ ಬರಬೇಕು ಅಂತ ಸೊ ಇಲ್ಲಿ ಬಂದಿದ್ದು. ಸೊ ದಯವಿಟ್ಟು ತಾವು ಇದನ್ನು ಯಾವ ಥರ, ಯಾಕಂದರೆ ಇದನ್ನು ಮುಂದಿನ ಸೊ ನಮ್ಮ ಮುಂದಿನ ಸ್ಟೆಪ್ ಏನಾಗುತ್ತಂದರೆ ನಮ್ಮ ಸಿಕ್ಕಿಲ್ಲ ಅಂದ್ರೆ ಪ್ರತಿಭಟನೆಗೆ ಇಲ್ಲಿ ಪ್ರತಿಭಟನೆ ಮಾಡೋಕ್ಕೆ ನಾವು ಸೊ ಇಲ್ಲಿ ಕೂಡ ನಾವು ಅನುಮತಿ ಕೇಳ್ತಿದ್ವಿ ಸರ್. ಯಾಕಂದರೆ DC ಸಾಹೇಬರು ಏನು ಹೇಳ್ತಾರೆ ನೋಡ್ಬಿಟ್ಟು.
ಇಲ್ಲ, ಮಾತಾಡ್ತೀನಿ DC ಅವ್ರ ಹತ್ರ ಮಾತಾಡಿ.
ಹಾಂ ಸರ್,
ಇದ್ರ ಬಗ್ಗೆ ಸ್ವಲ್ಪ ಕ್ರಮ ವಹಿಸ್ಬೇಕು ಸರ್ ತಾವು ದಯವಿಟ್ಟು ದಯವಿಟ್ಟು.
ಕ್ರಮ ವಹಿಸ್ಬೇಕು ಸರ್. ಯಾಕಂದರೆ ಒಂದಲ್ಲ ಸರ್, ನೊಂದಿದ್ದಾರೆ, ಸುಮಾರು ಕುಟುಂಬಗಳು ಸತ್ತಿದ್ದಾರೆ, ಮಕ್ಕಳು ಅನಾಥರಾಗಿದ್ದಾರೆ ಸರ್.
ಯಾಕೆಂದರೆ ಸುಮಾರು ಜನ ಕುಟುಂಬಗಳು ನೊಂದಿದ್ದಾರೆ ಸರ್ ಅವರಿಂದ.
ಸೊ ಹಾಗಾಗಿ ದಯವಿಟ್ಟು
ನಾವೆಲ್ಲ ಬಂದಿದ್ದೀವಿ ಅಂದರೆ ಅವ್ರ ಮೇಲೆ ಏನು ಯುದ್ಧ ಇದ್ದಿದ್ದು ಬಂದಿಲ್ಲ ಸರ್ ನಾವು.
ಸರ್, ಏನು 9ನೇ ತಾರೀಕು ನಾವು ಹೋರಾಟಕ್ಕೆಲ್ಲ ಹಮ್ಮಿಕೊಂಡಿದ್ವಿ, ಶಾಂತಿಯುತವಾದಂಥ ಹೋರಾಟ ಚಿಂತಾಮಣಿ ನಗರದಲ್ಲಿ ಹಾಸ್ಪಿಟ್ಲ್ ಮುಂಭಾಗದಲ್ಲಿ. ಅವತ್ತಿನ ದಿನ ಸಿಬ್ಬಂದಿ ಎಷ್ಟು ಸಿಬ್ಬಂದಿ ವರ್ಗದವ್ರು ಎಷ್ಟು ಜನ ಇದ್ದಾರೆ ಅಷ್ಟು ಜನ ಬಂದು ನಮ್ಮ ಹೋರಾಟಕ್ಕೆ ಎದುರಾಗಿ ನಿಂತ್ಕೊಳ್ಳೋದನ್ನ ಎಷ್ಟು ನ್ಯಾಯ ನೀವು ಹೇಳಿ?
ಸಿಬ್ಬಂದಿ ಬಾಯ್ಕಟ್ ಮಾಡಿದಾರೋ ಅರ್ಥ ಆಗ್ತಾ ಇಲ್ಲ. ಇಲ್ಲ ಯಾವುದಾದ್ರೂ ಪಕ್ಷ ಕಟ್ಕೊಂಡು ಏನಾದರೂ ಸಾರ್ವಜನಿಕರ ಮೇಲೆ ದಂಡೆ ಆಗ್ತಾ ಇರೋ ಗೊತ್ತಾಗ್ತಾ ಇಲ್ಲ.
ಯಾವ ಥರ ಇದಕ್ಕೆ ಇದು ಮಾಡ್ಬೇಕು ಸರ್ ಹೇಳಿ?
ಆದ್ದರಿಂದ ದಯವಿಟ್ಟು ಸ್ವಲ್ಪ ಬೇಗ ಇದನ್ನು ನೀವು ಗಮನಕ್ಕೆ ತಗೊಂಡು ಸರಿಯಾದ ರೀತಿಯಲ್ಲಿ ನಮಗೆ ವ್ಯವಸ್ಥಿತವಾಗಿ ಸಾರ್ವಜನಿಕರು ಆಸ್ಪತ್ರೆಗೆ ಹೋಗಿ ಬರೋ ಥರ ಭಯ ಬಿಟ್ಟು ಡಾಕ್ಟ್ರನ್ನ ದೇವ್ರ ಸಮಾನ ಇದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಯಾವುದೇ ರೀತಿಯಾದಂಥ ತೊಂದರೆ ಆಗ್ದಿರ ದಯವಿಟ್ಟು ಇದನ್ನು ವ್ಯವಸ್ಥಿತವಾಗಿ ನಮ್ಗೆ ನಿರ್ಮಾಣ ಮಾಡಿಕೊಡಿ. ಯಾಕಂದರೆ ಸರ್ಕಾರಿ ಆಸ್ಪತ್ರೆಗಳ ಮೇಲೆ ನಂಬಿಕೆ ಕಳ್ಕೋಬಾರ್ದು ಅನ್ನೋ ಉದ್ದೇಶದಿಂದ ನಾವೆಲ್ಲ ಸಂಘ ಸಂಸ್ಥೆಗಳು ಕನ್ನಡ ಪರ, ದಲಿತ ಪರ, ಪ್ರಗತಿಪರ ಎಲ್ಲರೂ ಸೇರಿ ಅವರು ನೊಂದು ಕುಟುಂಬಕ್ಕೆ ನಾವೆಲ್ಲ ಬೆಂಬಲವಾಗಿ ನಿಂತಿದ್ದೀವಿ. ದಯವಿಟ್ಟು ಇವನ್ನ ಬೇಗ ಅಮಾನತು ಮಾಡಿ ಆ ತಾಲೂಕಿಂದ ಫಸ್ಟ್ ಬಿಡುಗಡೆಗೊಳಿಸಿ.
ಸರ್, ಒಂದೇ ಒಂದು ಪ್ರಶ್ನೆ. ಒಬ್ಬ ಹಂತಕ ಒಂದು ಜೀವ ತೆಗೆದಂಥ ಅವನಿಗೆ ಕಠಿಣವಾದ ಶಿಕ್ಷೆ ಇದೆ. ಇಂಥವ್ರಿಗೆ ಶಿಕ್ಷೆ ಹೆಂಗೆ ಸರ್? ಅಲ್ಲ, ತಪ್ಪು ಮಾಡಿರೋದು ಸರ್ ನಿಜ. ಅಲ್ಲ, ಇಂಥವ್ರಿಗೆ ಶಿಕ್ಷೆ ಏನು?
ನಾವು ಆ ಥರ ಮಾತಾಡೋಕೆ ಬರೋಲ್ಲ.
ಅಲ್ಲ, ಮಾತಾಡೋದಲ್ಲ ಸರ್, ಒಂದು ತಪ್ಪು, ಚಿಕ್ಕ ಮಕ್ಕಳು ಅವರು.
ಅಲ್ಲ, ಒಂದು ನಿಮಿಷ, ನಾನು ಕೇಳಿ ಒಂದು ನಿಮಿಷ. ನೀವು ಕೊಟ್ಟಿದ್ದೀರಾ, ನೀವು ಹೇಳಿದಿರಿ, ಇಷ್ಟೊತ್ತಲ್ಲಿ ಮಾತಾಡಿದ್ದೀರಾ, ಸಾಹೇಬ್ರ ಗಮನಕ್ಕೆ ತರ್ತೀನಿ.
ಹೌದು ಹೌದು.
ವಿಷಯ ಇದೆ, ನಾವು ಇದನ್ನು ಇದು ಇಂಟ್ರ್ಯಾಕ್ಟ್ ಮಾಡೋಕ್ಕೆ ಬರಲ್ಲ, ಆಯ್ತಲ್ಲ? ಅದಕ್ಕೊಂದು ಸಕ್ಷಮ ಪ್ರಾಧಿಕಾರ ಇರ್ತದೆ, ಅಲ್ಲೇ ಆಗ್ಬೇಕದು. ಹಾಂ, ಆಯ್ತು, ಕಳಿಸ್ತೀನಿ ನಾನು DC ಅವ್ರ ಹತ್ರ ಮಾತಾಡಿ ಸರ್ಕಾರಕ್ಕೆ ಕಳಿಸೋದು ಅಥವಾ ಕಳಿಸ್ಬಿಟ್ಟು ನಾನು ಕ್ರಮ ತಗೊಳ್ತೀನಿ.
ರೈಟ್ ಬಂದಿದ್ದಾರೆ, ಯಾವ ಥರ ಬಂದಿದ್ದಾರೆ ಅಂತ ಎಲ್ಲ ಸಾರ್ವಜನಿಕರಿಗೆ ಗೊತ್ತಾಗಿದೆ ಸರ್. ಸೊ ಅದು ಬೇಸ್ಲೆಸ್ ಇದೆ. ಏನಕ್ಕೆ ಅಂದರೆ ಯಾವುದೇ ರೀತಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಸ್ ಬಂದಿಲ್ಲ, FSL reports ಬಂದಿಲ್ಲ, ಕೇಸ್ ಇನ್ನೂ ಮುಗ್ದಿಲ್ಲ, ಇನ್ನು ಅದು ಮೆಡಿಕಲ್ ಬೋರ್ಡ್ಗೆ ಬರೆದಿದ್ದಾರೆ. ಸೊ ನನಗೆ ಸಚಿವರು, ಆರೋಗ್ಯ ಸಚಿವರು ಇದು ಕೊಟ್ಟರು. ಮತ್ತು ಇಲ್ಲಿ ಡಾಕ್ಟರ್ ರಜನಿ ಮೇಡಮ್ ಅಂತೇಳಿ ನೋಡಲ್ ಆಫೀಸರ್ ಅವರು ಬಂದು ಬರೀ ನಮ್ಮ ಹತ್ರ ಹೇಳಿಕೆಗಳು ತೊಗೊಂಡ್ರು.
ಹಾಂ,
ಇದೆ ನನ್ನ ಹತ್ರ ಹೇಳಿಕೆ ಏನು ಕೊಟ್ಟಿದ್ದೀನಿ ಅಂತ, ಈ ಥರ ನಾನು ಏನು ಆಗಿದೆ ಅಂತ ಹೇಳಿಕೆಗಳು ನನ್ನ ಹತ್ರ ಮತ್ತು ಆ ಪಾರ್ಟಿ ಡಾಕ್ಟರ್ ಜಯಂತವ್ರ ಹತ್ರ ಬರೀ ಹೇಳಿಕೆಗಳು ತೊಗೊಂಡು ಹೇಳಿಕೆಗಳ ಆಧಾರದ ಮೇಲೆ ಗ್ರಾಸ್ ನೆಗ್ಲಿಜೆನ್ಸ್ ಇಲ್ಲ ಅಂತ ಹೇಳಿ ಮರು ವರ್ಗಾವಣೆ ಕೊಟ್ಟಿದ್ದಾರೆ. ಸೊ ಇದು ಗೊತ್ತಿದೆ ಇದರಿಂದ ಕೈವಾಡಗಳು ಏನೇನಿದೆ ಅಂತ. ಸೊ ಇದರ ಪರವಾಗಿ ಸಲುವಾಗಿ ನಾವು DC ಸಾಹೇಬ್ರಿಗೆ ಕೊಡಕ್ಕೆ ಬಂದಿದ್ದೀವಿ. DC ಸಾಹೇಬರ ಅನುಪಸ್ಥಿತಿಯಲ್ಲಿ ADC ಅವ್ರು ಕೊಟ್ಟಿದ್ದೀವಿ. ಸೊ ಇದಾದಮೇಲೆ ತಮಗೂ ಒಂದು ಕೊಡ್ತಾ ಇದ್ದೀವಿ. ಏನಕ್ಕೆ ಅಂದರೆ ಸರ್, ದುರ್ದೈವ ಏನಂದರೆ ನಮ್ಮ DHO ಸಾಹೇಬರು ತುಂಬ ಸಪೋರ್ಟಿವ್, ಅಂದರೆ ನ್ಯಾಯಕ್ಕೆ ಸಪೋರ್ಟಿವ್ ಆಗಿದ್ದರು. ಆಮೇಲೆ ಏನಾಯ್ತೋ ಗೊತ್ತಿಲ್ಲ ಸರ್.
ಯಾವಾಗಲೂ ನ್ಯಾಯ ಹೇಳ್ಬೇಕು ಅಂದ್ರೆ ಈ ಕೇಸಲ್ಲಿ ಎಲ್ಲವನ್ನೂ ಕೇಳಿಸ್ಕೊಂಬಿಡಿ.
ಪ್ರತಿಭಟನೆ ಸರ್, ಒಂದು ನಿಮಿಷ, ಪ್ರತಿಭಟನೆ 9ನೇ ತಾರೀಕು sir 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 9ನೇ ತಾರೀಕು ಪ್ರತಿಭಟನೆ ಆಯಿತು.
ಕೇಳಿಸ್ಕೊಂಬಿಡಿ.
10ನೇ ತಾರೀಕು ನಾನು ಕಮಿಷನರ್ಗೆ ಕಳಿಸ್ತೀನಿ, ಏನು ಮೆಮೊರಾಂಡ್ ನಿಮ್ದು ಏನಾಗಿದೆಯೋ ಟೋಟಲ್ ಕಳಿಸ್ತೀನಿ ಅಂತ ಹೇಳಿದ್ರು. 10 ಇಲ್ಲ, 11 ಇಲ್ಲ, 12 ಇಲ್ಲ, 13 ಇಲ್ಲ, 14 ಇಲ್ಲ. ಕಂಟಿನ್ಯೂಸ್ ಫಾಲೋಅಪ್ ಮಾಡಿದಾಗ 15ನೇ ತಾರೀಕು ನನ್ನ ಫೋರ್ಸ್ಗೆ ಕಮಿಷನರ್ಗೆ ಒಂದು ಮೇಲ್ ದರ್ಜೆ ಮೇಲ್ನೋಟಕ್ಕೆ ಒಂದು ಲೆಟರ್ ಕಳಿಸಿದ್ದಾರೆ. ಅದು ನನಗೆ ಗೊತ್ತಿದೆ ಸರ್. ಸೊ ಇಲ್ಲಿ ಇಷ್ಟು ನಡೀತಾ ಇದ್ರು ಚಿಂತಾಮಣಿ ಅಷ್ಟು ವರ್ಸ್ಟ್ ಅಡ್ಮಿನಿಸ್ಟ್ರೇಷನ್ ಎಲ್ಲೂ ಇಲ್ಲ. ಇಷ್ಟು ನಡೀತಾ ಇದ್ರು ಕೂಡ ಕಣ್ಮುಚ್ಕೊಂಡಿದ್ದಾರೆ. ಏನಕ್ಕೆ ಅಂತ ಇವ್ರ ಮೇಲೆ ಒಳ್ಳೆ ಭರವಸೆ ಇದೆ ನಮ್ಮ DHO ಸಾಹೇಬ್ರ ಮೇಲೆ. ಅದು ಯಾವುದೇ ಕಾರಣಕ್ಕೂ ಅಲ್ಲಿ ಚೇಂಜಸ್ ಆಗ್ತಾ ಇಲ್ಲ. ಫಾರ್ಮಸಿಯಲ್ಲಿ, ಮೆಡಿಕಲ್ ಫಾರ್ಮಸಿಯಲ್ಲಿ 8% 9% ಪ್ರೈವೇಟ್ ಫಾರ್ಮಸಿಗಳಿಗೆ ಹೋಗ್ತಾ ಇದೆ ಪ್ರಿಸ್ಕ್ರಿಪ್ಷನ್ಸ್. ಅದು ಮೊನ್ನೆನೇ ಹೇಳಿದ್ದೀನಿ, ಇವಾಗಲೂ ಅದಕ್ಕೆ ನಿಂತಿದ್ದೀನಿ. ಒಳಗಡೆ ಸ್ಕ್ಯಾನಿಂಗ್ಗಳಿಗೆ 5,000 ರಿಂದ 10,000 ರೂಪಾಯಿ ದುಡ್ಡು ತಗೊಂತವ್ರೆ, ಇದನ್ನೇನು ಮಾಡ್ತಾ ಇಲ್ಲ. ಸೊ ಇಷ್ಟು ನಡೀತಾ ಇದ್ರು ಕೂಡ ದುರ್ದೈವ ಇದೇ ಕಂಟಿನ್ಯೂ ಆಗ್ತಾ ಇದೆ. ಇದರ ಸಲುವಾಗಿ ಇದಕ್ಕೆ ನಾನು ಏನು ಕೊಟ್ಟಿದ್ದೀವೋ ಈ ಮೆಮೊರಂಡಮ್ಗೆ DC ಸಾಹೇಬ್ರಿಗೂ ಕೊಟ್ಟು ಬಂದಿದ್ದೀವಿ. ಇದಾಗಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇಲ್ಲಿ ಉಗ್ರವಾದ ಹೋರಾಟ 101% ಆಗತ್ತೆ. ಏನಕ್ಕೆ ಅಂದರೆ ಇವರು ಡಾಕ್ಟರ್ ಬಗ್ಗೆ ಎಲ್ಲ ನನ್ನ ಹತ್ರ RTL facilities ಎಲ್ಲ ತೊಗೊಂಡಿದ್ದೀನಿ. 31 ವರ್ಷ ಒಂದೇ ಡಾಕ್ಟ್ರು ಒಂದು ಕಡೆ ಸರ್ವಿಸ್ ಮಾಡೋಕ್ಕೆ ಅದು ಯಾವ ಥರ ಕಣ್ಮುಚ್ಕೊಂಡಿದ್ದಾರೆ ಗೊತ್ತಾಗ್ತಾ ಇಲ್ಲ. ಇದ್ರ ಸಲುವಾಗಿ ಮುಂದಿನ ದಿನಗಳಲ್ಲಿ ಹೋರಾಟ ಇರುತ್ತೆ ಸರ್. ದಯವಿಟ್ಟು ನಾವು ಕೊಟ್ಟಿರೋ ಮೆಮೊರಾಂಡಮ್ಗೆ ನೊಂದ್ಕೊಂಡು ನಾವು ಕಷ್ಟಪಟ್ಟು ನೊಂದಿ ಕೊಟ್ಟಿರೋದು ಇನ್ನೇನಿಲ್ಲ. ಎಲ್ಲ ಸಂಸ್ಥೆಗಳು ಬಂದಿದ್ದಾರೆ, ಕನ್ನಡ ಪರ, ದಲಿತ ಪರ, ಪ್ರಗತಿಪರ ಎಲ್ಲ ಸಂಘಟನೆಗಳು ಬಂದು ನಿಮ್ಗೆ ಮೆಮೊರಾಂಡಮ್ ಕೊಡಕ್ಕೆ ಬಂದಿದ್ದೀವಿ. ದಯವಿಟ್ಟು ಇದನ್ನು ನೀವು ಪುನರಾಲೋಚಿಸಿ ನೀವು ಯಾವ ಥರ ಮಾಡಬೇಕು ಸಾಹೇಬ್ರಿಗೆ ಹೇಳಿ. ನಾನು ಫೋನಲ್ಲಿ ಟೆಲಿಫೋನಲ್ಲಿ ಮಾತಾಡಿದ್ದೀನಿ. ದಯವಿಟ್ಟು ನಮ್ಮ ಲಾಸ್ಟು ಒಂದು ವಾರ ಹಿಂದೆ ನಮ್ಮ ಡಾಕ್ಟರ್ ಜಯಂತಿಯವರ ಮರುವರ್ಗಾವಣೆಯ ವಿರೋಧಿಸಿ ಒಂದು ನಾವು ಲಾಸ್ಟ್ ಧರಣಿ ಮಾಡಿರ್ತೀವಿ. ಇದಕ್ಕೆ DHO ಕಡೆಯಿಂದ ಕಮಿಷನರ್ಗೆ ಏನೋ ಲೆಟರ್ ಫಾರ್ವರ್ಡ್ ಮಾಡಿದ್ದೀನಿ ಅಂತ ಹೇಳಿದ್ರು. ಅಲ್ಲಿ ಇದೇನು ಸಿಕ್ಕದೇ ಇರೋ ರೀಸನ್ಗೋಸ್ಕರ ನಾವಿಲ್ಲಿ ನಮ್ಮ DC ಸಾಹೇಬ್ರಿಗೆ ಒಂದು ಮೆಂಬರ್ ಎಲ್ಲ ಸಂಘಟನೆ ಅಂದರೆ ಕನ್ನಡ ಪರ, ದಲಿತ ಪರ, ಪ್ರಗತಿಪರ ಸಂಘಟನೆಗಳಿಂದ ಒಂದು ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. DC ಅವ್ರ ಸಾಹೇಬರ ಅನುಪಸ್ಥಿತಿಯಲ್ಲಿ ADC ಅವ್ರು ಕೊಟ್ಟಿದ್ದೀವಿ. ಸೊ ಇದಕ್ಕೆ ಕಾಲಾವಕಾಶ ಕೊಟ್ಟಿದ್ದಾರೆ. ಕಾಲಾವಕಾಶ ಕೊಟ್ಟಿಲ್ಲ ಅಂದ್ರೆ ಅಷ್ಟು ಒಳಗಡೆ ಇದಕ್ಕೇನು ಸಿಕ್ಕಿಲ್ಲ ಅಂದರೆ ಮುಂದಿನ ದಿನ ಇದೇ DC ಆಫೀಸಲ್ಲಿ ಮುಂದಿನ ದಿನಗಳಲ್ಲಿ ದೀರ್ಘ ಉಗ್ರವಾದ ಪ್ರತಿಭಟನೆ ಕೈಗೊಳ್ಳಲಿಕ್ಕೆ ಎಲ್ಲ ಸಂಘಟನೆಗಳವರೆಲ್ಲ ಕೈ ಜೋಡಿಸಿ ಮುಂದಿನ ದಿನ ಮುಂದಿನ ನಡೆಯನ್ನು ಮುಂದಿನ ದಿನಗಳಲ್ಲಿ ಹೇಳ್ತೀವಿ.